ಸುಮಾರು ಒಂದು 20 ವರ್ಷನೇ ಆಯ್ತೇನೋ ಅವರ ನಮ್ಮ ಒಂದು ಭೇಟಿಯಾಗಿ. ಮತ್ತು ಆರ್ಕೆಸ್ಟ್ರಾ ಇತ್ತು ಅವ್ರದ್ದು, ಅದರಲ್ಲಿ ಮಾಲತಿಯವರು ಹಾಡ್ತಾಯಿದ್ರು, ಇವರು ಹಾಡ್ತಾಯಿದ್ರು. ನಾಟಕ ಅಂದರೆ ಅವ್ರಿಗೆ ಪ್ರಾಣ, ಹುಚ್ಚು ಪ್ರಾಣ. ನೋಡಿ, ನಾಟಕಕ್ಕೋಸ್ಕರ ಪ್ರಾಣನೇ ಕೊಟ್ಟಿದ್ದಾರೆ ಅವರು. ಡಾಕ್ಟ್ರ್ ಹೇಳಿದ್ದಾರೆ ಹಾರ್ಟ್ ಆಪ್ರೇಷನ್ ಆಗಿದೆ, ರೆಸ್ಟ್ ತಗೋಬೇಕು, ರೆಸ್ಟ್ ತಗೋಬೇಕು. ಹಾರ್ಟ್ಗೆ ಇರೋದೇ ಅಷ್ಟು, ವಿಶ್ರಾಂತಿ ಕೊಟ್ಟಿದ್ರೆ ಅದು ಇನ್ನೂ ಎಷ್ಟು ವರ್ಷಗಳ ಕಾಲ ಬಡ್ಕೋತಿತ್ತೋ ಏನು ಕತೆನೋ. ಆದರೆ ಇವ್ರು ಮಾತ್ರ ವಿಶ್ರಾಂತಿ ಅಂತ ಕೊಡಲೇ ಇಲ್ಲ. ಸ್ವಯಂಕೃತ ಅಪರಾಧ ಅಂತಲೇ ನಾನು ಹೇಳೋದು. ಅಂದರೆ ಅವರು ಮಗು, ತನ್ನ ಮಗಳಿದ್ದಾಳೆ, ಹೆಂಡತಿ ನೋಡ್ಕೊಳ್ಳೋಕ್ಕಾದ್ರೆ ಅವರು ಬದುಕಬೇಕಾಗಿತ್ತು. ಏನು ಮಾಡೋದು, ಅವ್ರಿಗೆ ಅವರ ಒಂದು ರಂಗಭೂಮಿ ಅನ್ನೋದೇ ಅವ್ರಿಗೆ ಒಂದು ತುಂಬ ಇಷ್ಟ. ನನ್ನ ಪ್ರಾಣ ಹೋದರೂ ಪರವಾಗಿಲ್ಲ, ರಂಗಭೂಮಿಗೋಸ್ಕರ ಸೇವೆ ಮಾಡ್ತೀನಿ ಅಂತ ಕೊನೆ ಗಳಿಗೆಲ್ಲೂ ನಾಟಕ ಮಾಡಿಬಿಟ್ಟು ಮನೆಗೆ ಬಂದು ಹಾಸ್ಪಿಟ್ಲಿಗೆ.